ಸರ್, ಈಗ ರೆಗ್ಯುಲರಾಗಿ ಬೇಸಿಗೆ ಸ್ವಲ್ಪ ayasa ಜಾಸ್ತಿ, ಕೆಲಸ ಕಡಿಮೆನೇ ಮಾಡಿದ್ರು, ಕೆಲಸನೇ ಮಾಡದೆ ಮನೇಲಿದ್ದರು ನಿಶ್ಯಕ್ತಿ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಹೊರಗಡೆ ಈ ಬೇಸಿಗೆಗೂ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಸುತ್ತಾಡಿ ಬಂದರೆ ಮತ್ತೆ ಕೆಲಸ ಮಾಡೋ ಮೈಂಡ್ ಇರಲ್ಲ, ಟಯರ್ಡು, ಸುಮ್ಮನೆ ಮಲಗಿಡಬೇಕು. ಈ ಥರದ್ದು ಸಮಸ್ಯೆಗಳು ಸಾಕಷ್ಟು ಜನಕ್ಕಿದ್ದಾವೆ. ಈ ನಿಶ್ಶಕ್ತಿಗೆ, ಆಯಾಸಕ್ಕೆ, ಒಂದು ಚೈತನ್ಯ ಇಲ್ಲದೆ, ಹುಮ್ಮಸ್ಸಿಲ್ಲದೆ, ಡಲ್ ಇರೋದು, ನಿದ್ದೆ ಮಾಡೋದು, ಸೋಂಬೇರಿತನ ಕಾಡ್ತಾ ಇದೆ ಒಂದು ಸ್ವಲ್ಪ. ಸೊ ಇದಕ್ಕೆ ಯಾವ ಥರದ್ದೊಂದು ಚಿಕಿತ್ಸೆ ಆಯುರ್ವೇದದಲ್ಲಿ ನಿಮ್ಮಲ್ಲಿ ಒಂದು ಪರಿಹಾರಗಳು ಏನೆಲ್ಲ ಒಂದು ಕೊಡ್ತೀರಾ? ಒಂದು ನಿಶ್ಶಕ್ತಿ ಹೋಗಬೇಕು, ಶಕ್ತಿ ಇರಬೇಕು, ಲವಲವಿಕೆಯಿಂದ ಇರಬೇಕು ಅದಕ್ಕೆ.
ನಮಸ್ತೆ. ಈಗ ಬೇಸಿಗೆ ಕಾಲಕ್ಕೆ ಅನುಗುಣವಾಗಿ ಒಳ್ಳೆ ಕ್ವಶನ್ ಮಾರ್ಕ್ ಮಾಡಿ ಇಟ್ಟಿದ್ದೀರ ನಮ್ಮ ಹತ್ರ. ಇದು ತುಂಬ ಜನಕ್ಕಿದು ಅನ್ವಯಿಸುತ್ತೆ. ಪ್ರಥಮವಾಗಿ ನಿಶ್ಶಕ್ತಿ. ಬೇಸಿಗೆ ಕಾಲ ಬಂತು ಅಂದರೆ ನಿಶ್ಶಕ್ತಿ, ಶಕ್ತಿ ಇರುತ್ತೆ ಶರೀರದಲ್ಲಿ, ಆದರೆ ನಿಶ್ಶಕ್ತಿ ಆಗಿಬಿಡ್ತದೆ. ಶಕ್ತಿ ಅನ್ನೋ ಪದನೇ ರಕ್ತ.
ಓಕೆ.
ರಕ್ತ ಮೊದಲನೇದು, ನರಮಂಡಲ ಎರಡನೇದು.
ಹ್ಞೂ
ಅಲ್ಲಿಂದಾಚೆ ಮೂಳೆ ಮಾಂಸ.
ಹ್ಞೂ
ನಮ್ಮ ಶರೀರನ ರಕ್ಷಣೆ ಮಾಡಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಂದ್ರೆ, ನಮ್ಮ ಬಾಡಿ ನಮ್ಮನ್ನು ಹೊತ್ಕೊಂಡು ತಿರುಗಬೇಕಂದ್ರೆ ಮೊದಲನೇ ಪಾತ್ರ ರಕ್ತ ಪಡ್ಕೊಳ್ತದೆ, ಎರಡನೇ ಪಾತ್ರ ನರಮಂಡಲ ಪಡ್ಕೊತದೆ, ಮೂರನೇ ಪಾತ್ರ ಮೂಳೆ, ನಾಲ್ಕನೇ ಪಾತ್ರ ಮಾಂಸಖಂಡಗಳು.
ಹ್ಞೂ
ಪ್ರಥಮ ಪಾತ್ರ ಯಾವುದು? ನಮಗೆ ಸುಸ್ತಾಗೋದಕ್ಕೆ ಕಾರಣ ಏನು?
ಹ್ಞೂ
ಅದು ಬೇಸಿಗೆ ಕಾಲದಲ್ಲೇ ನಾವು ಮಂಕಾಗೋದು ಯಾಕೆ, ಸುಸ್ತಾಗೋದು ಯಾಕೆ, ಸ್ವಲ್ಪ ಕೆಲಸ ಮಾಡೋಷ್ಟೊತ್ತಿಗೆ ayasa ಯಾಕೆ?
ಹ್ಞೂ
ಇದು ಕಾರಣ ತಿಳಿಸ್ಕೊಡ್ತೀನಿ. ಈಗ ಊಟ ಎಲ್ಲ ಜೀರ್ಣ ಆಗೋಯ್ತು, ಹೊಟ್ಟೆನ ಊಟ ಇಲ್ಲ, ಜಠರ ಯಾವಾಗೂ ಬೇಯ್ತಾನೇ ಇರ್ತದೆ. ಉದಾಹರಣೆಗಳು ಕೊಡ್ತಾ ಇದ್ದೀನಿ, ಇದು ತುಂಬ ಸೂಕ್ಷ್ಮವಾಗಿ ಅರ್ಥಕೋಬೇಕು.
ಹ್ಞೂ
ನನ್ನ ಮಾತಲ್ಲಿ, ನನ್ನ ಅನುಭವದಲ್ಲಿ ತುಂಬ ಒರಿಜಿನಾಲಿಟಿ ಇರುತ್ತೆ, ಗಮನಿಸಿ ನೋಡಿ.
ಹ್ಞೂ
ಸುಸ್ತು ಯಾಕಾಗುತ್ತೆ? ಹೊಟ್ಟೆ ತುಂಬ ಊಟ ಇದ್ದರೆ ಸುಸ್ತಾಗಲ್ಲ.
ಹ್ಞೂ
ಜಠರದ ಕೆಲಸ ಏನು ಅಂದರೆ, ಪ್ರತಿ ಟೈಮು ಜಠರದಲ್ಲಿ ಬೆಂಕಿ ಬೇಯ್ತಾ ಇರ್ತದೆ.
ಹ್ಞೂ
ಹಸಿ ತರಕಾರಿ ತಿನ್ನಿ ಜೀರ್ಣ ಆಗೋತದೆ.
ಹ್ಞೂ
ಅದರ ಕೆಲಸನೇ ಪಚನ ಕ್ರಿಯೆ, ಬೇಯಿಸೋದು. ಬೇಯಿಸೋದು, ತಿಂದಂಥ ಆಹಾರವನ್ನು ಬೇಯಿಸಿ ಮತ್ತು ನೀರು ನೀರು ಮಾಡಿ ಸಣ್ಣ ಕರಳಿಗೆ ಬಿಡೋದೇ ಅದ್ರ ಕೆಲಸ. ಒಂದು ಪಾತ್ರೆ ಇದ್ದಂಗೆ, ಅದಕ್ಕೆ ಬೆಂಕಿ ಹಚ್ಚಿದರೆ ಪಾತ್ರೆಯಲ್ಲಿರೋಂಥ ವಸ್ತುನ ಹೆಂಗೆ ಬೇಯಿಸ್ತೈತೋ ಯಾವಾಗ್ಲೂ ನಮ್ಮ ಮೂಗಲ್ಲಿ ಉಸಿರಿರೋ ತನಕನೂ ಅದು ಬೇಯೋ ಕೆಲಸನೇ ಅದ್ರದ್ದು, ಬೇಯಿಸ್ತಾ ಇರ್ತದೆ. ಆ ಜಠರದಲ್ಲಿ ಊಟ ಕರಗಿ ಸಣ್ಣ ಕರಳಲ್ಲಿ ಹೋದ್ಮೇಲೆ ಆ ಸಣ್ಣ ಕರಳಲ್ಲಿರ್ತಕ್ಕಂಥ power ಅದರಲ್ಲಿರ್ತಕ್ಕಂಥ ಅಂಶವನ್ನು ಹೀರಾದ್ಮೇಲೆ ಕೆಳಗಡೆ ದೊಡ್ಡ ಕರಳಿಗೆ ಇಪ್ಪೆಯಾಗಿ ಹೊಟ್ಟೋಗ್ತದೆ. ಜಠರ ಯಾವಾಗ ಖಾಲಿ ಆಯಿತೋ ಊಟ ಕೇಳ್ತದೆ. ಟೈಮ್ ಊಟ ಕೊಡಲಿಲ್ಲ ಅಂದರೆ ಶರೀರದಲ್ಲಿರ್ತಕ್ಕಂಥ ಸತ್ವಾಂಶನ ಮತ್ತೆ ವಾಪಸ್ ತಗೊಂಡು ಬರ್ನ್ ಮಾಡ್ತದೆ. ಆವಾಗ ನಮ್ಗೆ ಸುಸ್ತು ಹೊಡಿತದೆ, ಕಣ್ಣು ತಿರುಗ್ತದೆ, ಕಣ್ಣು ಮಂಜಾಗ್ತದೆ, ಒಂದು ಕಡೆ ಕುತ್ಕೊತೀವಿ ತೆಪ್ಪಗೆ. ಇದು ಶರೀರದ ಸ್ಥಿತಿ. ಯಾವಾಗ ಶರೀರದಲ್ಲಿರ್ತಕ್ಕಂಥ ಶಕ್ತಿನ ಅದು ಮತ್ತೆ ಎಳ್ಕೊಳ್ಳುತ್ತೋ, ನಾವು ಕರೆಕ್ಟ್ಗೆ ಊಟ ಹಾಕ್ಲಿಲ್ವೋ, ಅದಕ್ಕೆ ಹೊಟ್ಟೆ ಹಸಿದಾಗ ಏನೋ ಒಂದು ಬಿಸ್ಕೆಟ್ ಹಾಕಿ, ಏನೋ ಒಂದು ನೀರು ಹಾಕಿ, ಏನೋ ಒಂದು ಬಾಳೆಹಣ್ಣು ಹಾಕಿ ಅನ್ನೋದು. ಅದು ಬೇಯ್ತಿರ್ತದೆ, ಅದು ಕೆಲಸ ಮಾಡ್ತಿರ್ತದೆ. ಅದು ಬೇಯೋದಕ್ಕೆ ನಾವು ಪದಾರ್ಥ ಹಾಕಲಿಲ್ಲ ಅಂದರೆ ಅದು ಮತ್ತೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿನ ಎಳ್ಕೊಂಡು ಬೇಯಿಸ್ತೈತೆ. ಆವಾಗ ಸುಸ್ತಾಗೋಗ್ತದೆ, ಕಣ್ಣು ಮಂಜಾಗ್ತದೆ, ಬಿದ್ದೋಗ್ತೀವಿ. ಅದ್ರ ಕೆಲಸ ಜಠರದ ಕೆಲಸ. ಎರಡನೇದು ಏನಾಯಿತು, ಅದೇ ನೀರು. ನೀರು ಕರೆಕ್ಟಾಗಿ ನಾವು time time to time time to ಕೊಡ್ತಾಯಿದ್ರೆ ನೀರನ್ನು ಫಿಲ್ಟರ್ ಮಾಡಿ ರಕ್ತದಲ್ಲಿ ಬಿಡ್ತಾ ಇರ್ತೈತೆ. ಆ ರಕ್ತದಲ್ಲಿ ಬಿಡ್ತಾ ಇದ್ದಾಗ ರಕ್ತ ಗಟ್ಟಿ ಆಗದೆ ತಿಳಿಯಾಗಿ ರಕ್ತ ಪರಿಚಲನೆ ಆಗ್ತಿರ್ತದೆ. ರಕ್ತ ಪರಿಚಲನೆ ಆಗ್ತಾ ಇದ್ದಾಗ ಹಾರ್ಟ್ ನಾರ್ಮಲಾಗಿ ಹೊಡ್ಕೊತಿರ್ತದೆ. ಯಾವಾಗ ನೀರಿನ ಅಂಶ ಕಡಿಮೆ ನಾವು ಕೊಡ್ತೀವಿ, ಬೇಸಿಗೆ ಕಾಲದಲ್ಲಿ ಜಾಸ್ತಿ ಬರ್ನಿಂಗ್ ಆಗುತ್ತೆ ನೀರು. ಬೇಸಿಗೆ ಕಾಲದಲ್ಲಿ ನೋಡಿ ರೀಸಸ್ ಹೋಗೋದೇ ಕಡಿಮೆ, ಎಲ್ಲ ಬಾಡಿ ಎಳ್ಕೊಂಡು ಸೂರ್ಯನ ತಾಪ ಕೊಟ್ಟೋಗ್ತದೆ ಬೆವ್ರ ಮೂಲಕ, ರೀಸಸ್ ಕಡಿಮೆ.
ಕಡಿಮೆ.
ಮಳೆಗಾಲದಲ್ಲಿ ನೋಡಿ ನೀರೇ ಕುಡಿಬೇಡಿ, ರೀಸಸ್ ಹೋಗ್ತಾನೆ ಇರ್ತದೆ.
ಹೌದು.
ಆ ಟೈಮಲ್ಲಿ ಬಿಸಿ ಇರಲ್ಲ, ಸೂರ್ಯನ ತಾಪ ಇರಲ್ಲ, ರೀಸಸ್ ಹೋಗುತ್ತೆ. ಬೇಸಿಗೆ ಕಾಲದಲ್ಲಿ ರೀಸಸ್ ಕಡಿಮೆ, ಶರೀರನೇ ಎಳೆದು ಬಿಸಾಕ್ತಿರ್ತೈತೆ. ಅದರಲ್ಲಿ ಜಠರ ಬರ್ನಿಂಗ್ ಮಾಡೋಂಥದ್ದು ಕೆಲಸ ಜಾಸ್ತಿ ಇರುತ್ತೆ. ನೀರು ಯಾವಾಗ ನೀವು ಕಡಿಮೆ ಕುಡಿತೀರೋ ಆವಾಗ ರಕ್ತದಲ್ಲಿರ್ತಕ್ಕಂಥ ತೇವಾಂಶನ ಹೀರಿದಾಗ ರಕ್ತ ಗಟ್ಟಿ ಆಗ್ತದೆ. ಯಾವಾಗ ರಕ್ತ ಗಟ್ಟಿ ಆಗುತ್ತೋ ಪಂಪ್ ಮಾಡೋ ಹಾರ್ಟು ಕಷ್ಟಪಟ್ಟು ಪಂಪ್ ಮಾಡುತ್ತೆ. ಏನಾಗುತ್ತವ ನಿಮಗೆ ಸುಸ್ತೊಡಿತದೆ, ayasa ಆಗ್ತದೆ.
ಸುಸ್ತಾಗುತ್ತೆ.
ಸ್ವಲ್ಪ ಕೆಲಸ ಮಾಡೋಷ್ಟೊತ್ತಿಗೆ ayasa ಆಗ್ತದೆ. ಯಾವಾಗ ನಿಮ್ಗೆ ಹಾರ್ಟ್ಗೆ ayasa ಆಗುತ್ತೋ ನಿಮ್ಮ ಶರೀರಕ್ಕೆಲ್ಲ ayasa ಆಗ್ತದೆ. ರಕ್ತ ಫಾಸ್ಟಾಗಿ ಪರಿಚಲನೆ ಆಗೋದಿಲ್ಲ ಬಾಡಿನಲ್ಲಿ, ಯಾವಾಗ ಸುಸ್ತಾಗ್ತದೆ. ಏನು ಕೊರತೆ ಆಯಿತು ನಿಮಗೆ? ನೀರೇ ಕೊರತೆ ಆಯಿತು, ಇಲ್ಲೇನೂ ಇಲ್ಲ ನೀರು. ಟೈಮ್ಗೆ ಆಹಾರ, ಟೈಮ್ ತುಂಬ ಬೇಸಿಗೆನಲ್ಲಿ ತುಂಬ ನೀರು ತಗೋಬೇಕು. ಅದಕ್ಕಿಂತ ಮಿಗಿಲಾಗಿ ನಿಮಗೆ ಇಮ್ಯುನಿಟಿ ಬೂಸ್ಟಾಗಿ ನೀವು ತಗೊಳ್ಳೋರಾದರೆ ತಗೋಬೋದು, ಇಲ್ಲ ಅಂದರೆ ಮೇಯ್ನ್ ನೀರು ತಗೊಳ್ಳಿ. ಬಡವರು ಬಗ್ಗರು ಎಲ್ಲ ತೋಟ ಗದ್ದೆದಲ್ಲಿ ಕೆಲಸ ಮಾಡೋರಿಗೆ ಇಮ್ಯುನಿಟಿ ಬೂಸ್ಟ್ ಮನೇಲಿ ಇದ್ದ ತರೋಷ್ಟೊತ್ತಿಗೆ ಇಲ್ಲಿ ಕಣ್ಣು ಮುಚ್ಕೊಂಡಿರ್ತೀರಿ, ಕಣ್ಣು ಸುಸ್ತಾಗಿರುತ್ತೆ, ಮಂಜಾಗೋಗಿರ್ತದೆ.
ಸ್ವಲ್ಪ ಸುಸ್ತಾಯ್ತಾ, ಸೂರ್ಯನ ತಾಪ ಫಸ್ಟ್ ಗಮನದಲ್ಲಿ ಇಟ್ಕೊಳ್ಳಿ. ಬೇಸಿಗೆ ಕಾಲದಲ್ಲಿ ಸುಸ್ತಾಗೋದು. ನೀರು ಹಾಕಿ, ನೀರು ಕುಡಿದಿದ್ದು 2 ನಿಮಿಷದಲ್ಲೇ ನಿಮಗೆ hosa chaitanya, ಹೊಸ ಹುರುಪು ಕಾಣುತ್ತೆ. ಆ ಟೈಮಲ್ಲಿ ನಿಮಗೆ ಬೆಳಿಗ್ಗೆ ಸಂಜೆ ಅಥವಾ ದಿನಕ್ಕೊಂದು ಟೈಮು ಇಮ್ಯುನಿಟಿ ಬೂಸ್ಟ್ ನೀವು ತಗೊಂಡು ಹೋಗಿದ್ದೆ ಆದರೆ ಅಷ್ಟಾಗಿ ನಿಮಗೆ ತೊಂದರೆ ಇರಲ್ಲ, ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ತಾ ಇರ್ತದೆ. ಶಕ್ತಿಯುತವಾದಂಥ ವಸ್ತುಗಳು ಮನೆಯಲ್ಲೇ ಸಿಗ್ತಕ್ಕಂಥ ವಸ್ತುಗಳನ್ನ ಹೇಳ್ತೀನಿ ಇಮ್ಯುನಿಟಿ ಬೂಸ್ಟ್ಗೆ. ಮೊದಲನೇದು, ಒಂದು ಸಾರಿ ಮಾಡಿಟ್ಬಿಟ್ರೆ ಇಡೀ ನಿಮ್ಮ 3 ತಿಂಗಳಾಗಲಿ 6 ತಿಂಗಳಾಗಲಿ ನಿಮ್ಮ ಬೇಸಿಗೆ ಕಾಲ ಕೊನೆ ಆಗೋ ತನಕನೂ ಮನೆಯಲ್ಲಿ ಸ್ಟೋರೇಜು ಸ್ಟಾಕ್ ಮಾಡ್ಕೋಬೋದು. ರಾಗಿ, ಕಂಬು, ಇನ್ಯಾವ ಸಿರಿಧಾನ್ಯಗಳು ಬೇಡ. ರಾಗಿ, ಕಂಬು ಎರಡು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಒಂದು ರಾತ್ರಿ ಎಲ್ಲನೂ ನೆನೆಸ್ಕೊಳ್ಳಿ. ಬೆಳಿಗ್ಗೆ ಎದ್ದು ಒಣಗಿಸ್ಕೊಳ್ಳಿ. ಸ್ವಲ್ಪ ಉಗುರು ಬೆಚ್ಚನೆ ಹುರ್ಕೊಳ್ಳಿ, ಪೌಡ್ರ್ ಮಾಡಿ ಪಕ್ಕಕ್ಕಿಡಿ. ಎಲ್ಲ ಕಾಳುಗಳಲ್ಲಿ ಮಹಾರಾಜ ಉರುಳಿ, ಎಲ್ಲ ಕಾಳು ಪದಾರ್ಥಗಳಲ್ಲಿ ಮಹಾರಾಜ ಉರುಳಿ. ಉರುಳಿನ ಕುದುರೆಗಳಿಗೆ ಹಾಕೋ ಉದ್ದೇಶ ಏನಂದರೆ, ಪೂರ್ವ ಕಾಲದಿಂದನೂ ಅಭ್ಯಾಸ ಬಲ ಅದು. ನಿನ್ನೆ ಮೊನ್ನೆ ನಾವು ಹುರುಳಿ ಕಾಳು ತಿನ್ನಿಸೋದು ಕುದುರೆಗಳಿಗೆ ಅಭ್ಯಾಸ ಮಾಡಿರಲ್ಲ. ರಾಜ ಮಹಾರಾಜರ ಕಾಲದಿಂದನೂ ರಾಜ ಪಂಡಿತರು ಹೇಳ್ಕೊಟ್ಟಂಥ ರಹಸ್ಯನೇ ಕುದುರೆಗಳಿಗೆ ಹುರುಳಿ ಕಾಳು ಹಾಕಿದ್ರೆ 100 ಕಿಲೋಮೀಟ್ರ್ ಓಡಿಸ್ಕೊ ನೀನು, ಸೆಕೆ ಬರುತ್ತೆ ಕುದುರೆಗೆ, ayasa ಆಗಲ್ಲ, ನರಗಳಲ್ಲಿ ಅಷ್ಟು ಶಕ್ತಿ ಬರ್ತದೆ. ಅದಕ್ಕೆ ಕುದುರೆಗೆ ಉರುಳಿ ತಿನ್ನಿಸಿದ್ರೆ ಅಷ್ಟು ಫಾಸ್ಟಾಗಿ ಅದು ರನ್ನಿಂಗ್ ಮಾಡ್ತದೆ. ಆ ಉರುಳಿನ ನಾವಿಲ್ಲಿ ಬಳಸಬೇಕು. ಉರುಳಿನಲ್ಲಿ ಮಾತ್ರೆಗಳಿಟ್ಟಿದ್ದಾರೆ, ವಿಷದ ಮಾತ್ರೆಗಳಿಟ್ಟಿದ್ದಾರೆ. ನೀರಲ್ಲಿ ಉಪ್ಪು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಮತ್ತು ಅದನ್ನು ಮೊಳಕೆ ಕಟ್ಟಿಸಿ ಮೊಳಕೆ ಸಮೇತ ಒಣಗಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಿನಲ್ಲಿ ಬೇಯಿಸ್ಕೊಂಡು ಮತ್ತು ಅದನ್ನು ಪೌಡ್ರ್ ಮಾಡ್ಕೋಬೇಕು. ಈ 3 ವಸ್ತುಗಳನ್ನ ಮಿಕ್ಸ್ ಮಾಡ್ಕೋಬೇಕು. ನಾಲ್ಕನೇ ವಸ್ತುವು ಗಸಗಸೆ. ಗಸಗಸೆನಲ್ಲಿ ಒಂದು ಗಸಗಸೆ ಕಾಳಲ್ಲಿ ಒಂದು ಇಂಜೆಕ್ಷನ್ power ಅಥವಾ ಒಂದು ಎಳ್ನೀರಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು power ಒಂದು ಕಾಳಲ್ಲಿ. ಅದಕ್ಕೆ ಎಷ್ಟು ಬೇಕೋ ಈ ರಾಗಿನೂ ಮತ್ತು ಕಂಬು 1 kg ಹಾಕ್ಕೊಂಡಿದ್ದೀರಾ, ಈ ಕೆ ಜಿಗೆ ಇದೊಂದು 1/4 kg ಹಾಕಿ ಗಸಗಸೆ. ಹುರುಳಿ ಕಾಳೊಂದು ಅರ್ಧ kg ಹಾಕಿ. ಎಲ್ಲ ಹುರ್ಕೋಬೇಕು, ಹಸಿದು ಯಾವುದು ಹಾಕಬಾರ್ದು, ಎಲ್ಲ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಸೇರಿಸ್ತಾ ಬನ್ನಿ. ಇದ್ರ ಜೊತೆಗೆ ನಿಮಗೆ ಅಶ್ವಗಂಧ ಬೇರು ಸಿಕ್ಕಿದ್ರೆ ಹಾಕೊಳ್ಳಿ, ಬೇರು ಸಿಗಲಿಲ್ಲ ಅಂದರೆ ಬೇಡ. ಯಥೇಚ್ಛವಾದಂಥ ಶಕ್ತಿ, ಹೊಸ ರಕ್ತ ಉತ್ಪತ್ತಿ ಆಗೋಂಥದ್ದು ಒಣದ್ರಾಕ್ಷಿ. ಒಣದ್ರಾಕ್ಷಿನ ಚೆನ್ನಾಗಿ ಕುಟ್ಬೋದು ಅಥವಾ ಪೀಸ್ ಪೀಸ್ ಕೊಯ್ಕೋಬೋದು. ಪೀಸ್ ಪೀಸ್ ಕೊಯ್ಕೊಂಡು ಅದರಲ್ಲಿ ಹಾಕೋಬಿಡಿ. ಇದು ಹೆಂಗೆ ಸಿಗುತ್ತೆ ನಮ್ಮ ಅಲ್ಲಿಗೆ, ನಾವು ಅದನ್ನು ಬೂಸ್ಟ್ ಕುಡಿಯೋವಾಗ ಅಲ್ಲಿಗೆ ಅಲ್ಲಲ್ಲಿ ಪೀಸ್ ಸಿಗುತ್ತೆ, ಅದು ತಿನ್ಬೋದು. ಒಣದ್ರಾಕ್ಷಿ. ಒಣದ್ರಾಕ್ಷಿ ಒಂದು 1/4 kgನ ಅರ್ಧ ಕೆ ಜಿನ ಸಣ್ಣ ಸಣ್ಣದಾಗಿ ಕೈಮಾ ಹೊಡೆದಂಗೆ ಹೊಡೆದ್ಬಿಟ್ಟು ಮಿಕ್ಸ್ ಮಾಡಿಬಿಡಿ. ಇಮ್ಯುನಿಟಿ ಬೂಸ್ಟ್ ನೀವು ಮಾಡಿ ಒಂದು 3 ದಿವಸ ಕುಡಿದು ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತದೆ ಎಷ್ಟು ಎನರ್ಜಿ, ಎಷ್ಟು ಚುರುಕು, ಎಷ್ಟು ಲವಲವಿಕೆ. ಒಂದು ಗ್ಲಾಸ್ ಬೆಳಗ್ಗೆ ಕುಡ್ಕೊಂಡೋದ್ರೆ ಸಂಜೆ ತನಕನೂ ನಿಮಗೆ ನಿಮ್ಮ ಶರೀರದಲ್ಲಿ ಸುಸ್ತು ಅನ್ನೋದು ಕಾಣಿಸೋದಿಲ್ಲ. ಈ ಇಮ್ಯುನಿಟಿ ಬೂಸ್ಟ್ಗಳಲ್ಲೆಲ್ಲನೂ ಶಕ್ತಿಯುತವಾಗಿ ಕೆಲಸ ಮಾಡೋದು ಅಶ್ವಗಂಧ. ಅಶ್ವಗಂಧ ಸಿಗಲಿಲ್ಲ, ಅಶ್ವಗಂಧ ಪಾಡಕ್ಕೆ ಅಶ್ವಗಂಧನ ಬಿಟ್ಬಿಡಿ. ಸಾರಪಪ್ಪು ಅಂತ ಸಿಗುತ್ತೆ ನಿಮಗೆ. 1 kg ಬಂದು 3000 ರೂಪಾಯಿ ಇದೆ. ಹಾಕೋ ಶಕ್ತಿ ಇರೋರು ಹಾಕ್ಕೊಳ್ಳಿ. ಅಲಸಂದಿ ಕಾಳಿದ್ದಂಗೆ ಇರ್ತದೆ, 100 ಗ್ರಾಮ್ ಹಾಕ್ಕೊಳ್ಳಿ. ಅದನ್ನು ಅಷ್ಟೇ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ಸಣ್ಣ ಸಣ್ಣದಾಗಿ ಹಚ್ಕೋಬೋದು ಅಥವಾ ಪೌಡ್ರ್ ಮಾಡ್ಕೋಬೋದು, ಮಿಕ್ಸ್ ಮಾಡ್ಕೋಬೋದು. ಸದ್ಯಕ್ಕೆ ಇಷ್ಟು ಸಾಕು. ನಿಮಗೆ ಸಾರಪಪ್ಪು ಸಿಗಲಿಲ್ವಾ ಬಿಟ್ಬಿಡಿ ಅದನ್ನು. ಅಶ್ವಗಂಧನೂ ಸಿಗಲಿಲ್ವಾ ಬಿಟ್ಬಿಡಿ. ಯಾರಿಗಾದ್ರೂ ಅಶ್ವಗಂಧ ಬೇಕು ಅಂತ ನನಗೆ ತಿಳಿಸಿ, ನಾನು ಅಶ್ವಗಂಧ ಕಳಿಸ್ತೀನಿ, ಕೊಡ್ತೀನಿ, ನನ್ನ ಹತ್ರ ಇದೆ. ಇಷ್ಟು ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಇದೆಲ್ಲ ಹುರ್ಕೊಂಡು ಶೆಬ್ಬಿ ಮಾಡ್ಕೊಂಡು ಮಿಷಿನ್ಗೆ ಹಾಕ್ಸ್ಕೊಳ್ರಿ, ಅಥವಾ ಮಿಕ್ಸಿನಲ್ಲಿ ನೀವೇ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಮಿಕ್ಸಿನಲ್ಲಿ ಹೊಡ್ಕೊಳ್ಳಿ. ನೈಸ್ ಪೌಡ್ರ್ ಮಾಡಿ ಜರಡಿ ಮಾಡಿ ಒಂದು ಡಬ್ಬದಲ್ಲಿ ಇಟ್ಕೊಂಬಿಡಿ. ಬೆಳಗ್ಗೆ ಊಟ ಮಾಡ್ತೀರಾ ಊಟ ಮಾಡಿ, ನಾಷ್ಟ ಮಾಡ್ತೀರಾ ನಾಷ್ಟ ಮಾಡಿ. ಬಿಸಿಲು ಟೈಮಲ್ಲಿ ನೀವು ಯಾವುದೋ ಪಾನೀಯಗಳು ಕುಡಿಯೋ ಜಾಗದಲ್ಲಿ ಇದೊಂದು ಪಾನೀಯ, ಒಂದಷ್ಟು ಕಲ್ಸಕ್ಕರೆ ಹಾಕ್ಬೋದು ಸಿಹಿಗೆ, ಇಲ್ಲ ಶುಗರ್ ಇದೆಯಾ ನೀವು ಯಾವುದೂ ಹಾಕ್ಬೇಡಿ. ಸ್ವಲ್ಪ ಮಜ್ಜಿಗೆ ಹಾಕೊಳ್ಳಿ. ಮಜ್ಜಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು, ಸ್ವಲ್ಪ ಮಜ್ಜಿಗೆ, 1 ಚಮಚ ಅಥವಾ 1.5 ಚಮಚ ಈ ಪೌಡ್ರು ಇಮ್ಯುನಿಟಿ ಬೂಸ್ಟು ಹಾಕ್ಕೊಂಡು ಚೆನ್ನಾಗಿ ಕಲಕಿ. ಪರಿಮಳಕ್ಕೋಸ್ಕರ ಏಲಕ್ಕಿ ಬುಡ್ಡಿ ಹಾಕಿದ್ರೆ ಬಿಸಿಲು ತಾಪವನ್ನು ಬರ್ನಿಂಗ್ ಮಾಡಾಕ್ತದೆ, ಬಾಡಿನಲ್ಲಿ ಎಷ್ಟೇ ಬಿಸಿ ಇರಲಿ ತೆಗೆದು ಬಿಸಾಕ್ತದೆ. ಏಲಕ್ಕಿ ಬುಡ್ಡೆ ಎಲ್ಲಿ ಬೇಕೋ ಅಲ್ಲಿ ಸಿಗುತ್ತೆ, ತಂದು ಹಾಕೋಬೋದು. ಅದರಲ್ಲಿ ಒರಿಜಿನಾಲಿಟಿ ಏಲಕ್ಕಿ ಬುಡ್ಡೆ ಅಂದರೆ ದೇಶವಾರ ಏಲಕ್ಕಿ. ಈ ಏಲಕ್ಕಿ ಥರ ಇರಲ್ಲ ಅದು, ಒಂಥರ ಒರಟಾಗಿ ಇಷ್ಟು ದಪ್ಪ ಇರುತ್ತೆ, ಅದರ ಸ್ಮೆಲ್ಲು ಡಿಫ್ರೆಂಟಾಗಿರುತ್ತೆ. ಈ ಥರ ಸ್ಮೆಲ್ಲಲ್ಲ ಅದು, ಏಲಕ್ಕಿ ಸ್ಮೆಲ್ಲೇ ಆದ್ರೂ ಒಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಅದನ್ನು ಹಾಕ್ಕೊಂಡ್ರೆ ಇನ್ನೂ ಈ ವಿಪರೀತ ನಿಮಗೆ ಕೋಲ್ಡ್ ಕೊಡ್ತೈತೆ. ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ. ದೇಶವಾರದ ಏಲಕ್ಕಿ ಅಂತ ಬರುತ್ತೆ, ಕಪ್ಪು ಕಪ್ಪಗಿರುತ್ತದು. ಅದನ್ನು ಹಾಕೊಳ್ಳಿ, ಒಳಗಡೆ ಹಂಗೆ ಬೀಜ ಇರ್ತೈತೆ, ಇದು ಹೆಂಗಿರ್ತೈತೆ ಅದು ಹಂಗಿರ್ತೈತೆ, ಇನ್ನು ಸ್ವಲ್ಪ ದಪ್ಪ ದಪ್ಪ ಇರ್ತೈತೆ ಬೀಜ. ಕುಟ್ಟಿ ಪುಡಿ ಮಾಡಿ ಪೌಡ್ರಿಗೆ ಮಿಕ್ಸ್ ಮಾಡಿಬಿಡಿ, ಇಷ್ಟೇ ಸಾಕು. ಇದನ್ನು ದಿನಕ್ಕೊಂದು ಗ್ಲಾಸ್ ನೀವು ಕುಡ್ಕೊಳ್ಳಿ. 3 ದಿವಸ ಕುಡಿದು 4ನೇ ದಿವಸ ಗಮನಿಸಿ ನಿಮ್ಮ ಬಾಡಿನ ಎಷ್ಟು ಎನರ್ಜಿ ಇರ್ತೈತೆ, ಎಷ್ಟು ಲವಲವಿಕೆಯಿಂದ ಇರ್ತೈತೆ. ಇದು ಬೇಸಿಗೆ ಕಾಲ ಹೋಗೋ ತನಕ ಒಂದು ಸಾರಿ ಮಾಡಿ ಇಟ್ಕೊಂಬಿಟ್ರೆ ಮನೆ ಮಕ್ಕಳಿಗೆಲ್ಲ ಕೊಡ್ಬೋದು. ಎಷ್ಟೇ ಕೆಲಸ ಮಾಡಲಿ ನಿಮ್ಗೆ ayasa ಅನ್ಸಲ್ಲ. ಇದರಲ್ಲಿ ಸುಮಾರು 21 ಥರ, 12 ಥರ, 21 ಥರ, 41 ಥರ ಮೆಟೀರಿಯಲ್ಗಳಿದ್ದಾವೆ. ನಾವು ಅಷ್ಟು ಇದು ಮಾಡ್ತೀವಿ. ಬೆಳಿಗ್ಗೆ ಏನೋ ಒಂದಷ್ಟು ಊಟ ಮಾಡಿಬಿಟ್ಟು ಒಂದು ಗ್ಲಾಸ್ ಅದನ್ನು ಕುಡ್ಕೊಂಡು ಹೋಗ್ಬಿಟ್ರೆ ಸಂಜೆ ತನಕ ಎಷ್ಟೇ ಕಷ್ಟ ಕೆಲಸ ಆಗಲಿ ಅದು ನಮ್ಮ ಬಾಡಿಗೆ ಏನೆಲ್ಲ ತುಂಬಿಸ್ಬೇಕೋ ತುಂಬಿಸ್ತಾ ಇರ್ತದೆ. ಅಷ್ಟು ಬೂಸ್ಟಲ್ಲಿ ಅಷ್ಟು ಶಕ್ತಿ ನಾವು ತುಂಬಿಸಿರ್ತೀವಿ. ನೀವು ಅಷ್ಟು ತುಂಬಿಸ್ಕೊಳ್ಳೋಕ್ಕಾಗಲ್ಲ. ಮನೆ ಮದ್ದಾಗಿ, ಮನೆ ಆಹಾರ ಔಷಧಿಯಾಗಿ ನಾನು ಹೇಳಿದ್ನ ಇಷ್ಟು ಮಾಡಿಕೊಂಡ್ರೆ ಸಾಕು, ಒಳ್ಳೆ ಎನರ್ಜಿ ನಿಮಗೆ ಕರೆಕ್ಟಾಗಿ ನಿಮ್ಮ ಗಮನಕ್ಕೆ ಬರ್ತದೆ. ಈ ಥರ ಮಾಡ್ಕೊಂಡು ಬೇಸಿಗೆನ ದಾಟ್ಕೊಂಡು ಆರೋಗ್ಯವಾಗಿ ನಿಮ್ಮ ಶರೀರದಲ್ಲಿ ತಾಪನ ದೂರ ಮಾಡ್ಕೊಂಡು ನೆಮ್ಮದಿಯಾಗಿ ನೀವು ಜೀವನ ಮಾಡಿ. ನಮ್ಮ ಒಂದು ಎಪಿಸೋಡ್ಗಳನ್ನು ಗಮನಿಸ್ತಾ, Swadesh Media ವನ್ನು ಗಮನಿಸ್ತಾ, ಈಗ ನಮ್ಮ ಮೀಡಿಯಾನ ನೋಡದೇ ಇರ್ತಕ್ಕಂಥವ್ರಿಗೆಲ್ಲ ಶೇರ್ ಮಾಡ್ತಾ ನೀವು ನಮ್ಮನ್ನು ಆದರಿಸ್ತೀರಿ ಅಂಥೇಳಿ ನಾವು ಆಸೆ ಪಡ್ತೀವಿ, ನಾವು ನಂಬ್ತೀವಿ. ನಮ್ಮಿಂದ ನಿಮಗೆ ಅನುಕೂಲ ಆಗಲಿ. ಇದೇ ಥರನೇ ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾಯಿರಿ ಅಂತ ಹೇಳ್ತಾ, ನಮ್ಮನ್ನು ನೋಡಬೇಕಂತ ಬರೋರಾಗಲಿ, ನಮ್ಮನ್ನು ಭೇಟಿ ಮಾಡಬೇಕಂತ ಬರೋರಾಗಲಿ, ಯಾವುದೇ ನಾನಾ ರೀತಿಯ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮನ್ನು ಭೇಟಿ ಆಗಬೇಕಂತ ಅನ್ನೋರಿಗೆ ಫೋನ್ ನಂಬರು, ಫೋನ್ ಹೆಚ್ಚಾಗಿ ಬಳಕೆ ಆಗ್ತಾಯಿಲ್ಲ, ಮಾಡ್ತಾಯಿಲ್ಲ. ಬೆಂಗಳೂರಿಂದ Kolar main road, Bengaluru to Kolar main ರೋಡಲ್ಲಿ ಬೆಂಗಳೂರಿಗೂ ಕೋಲಾರ್ಗೂ centre place Chikkanahalli gate express stop ಇದೆ. ಚಿಕ್ಕನಹಳ್ಳಿ ಗೇಟಲ್ಲಿ ಇಳಿದ ತಕ್ಷಣವೇ ಆಟೋಗಳಿರ್ತದೆ. ಆಟೋ ಹತ್ಕೊಂಡು ಸಿಟಿ ಗೊಲ್ಲಹಳ್ಳಿ ಚೌಡೇಶ್ವರಿ ಟೆಂಪಲ್ ಬುಧವಾರ ಭಾನುವಾರ 9ರಿಂದ ಸಂಜೆ ತನಕ, ವಾರಕ್ಕೆ 2 ದಿವಸ ಸಿಗ್ತೀವಿ. ಏನಾದರೂ ಸಮಾಚಾರ ಇದ್ದರೆ, ವಿಚಾರ ಇದ್ದರೆ ಖುದ್ದು ಭೇಟಿಯಾಗಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ. ವಂದನೆಗಳು.